ಸಚಿನ್ ಪಾಂಚಾಳಿಯವರ ಆತ್ಮಹತ್ಯವನ್ನು ಖಂಡಿಸಿ ರಾಜ್ಯಾದ್ಯಂತ ಇವತ್ತಿನ ದಿವಸ ಹಿಂದುಳಿದ ವರ್ಗಗಳ ಮೋರ್ಚಾ ಸ್ವತಂತ್ರವಾಗಿ ಮತ್ತು ಆಯಾ ಸಮುದಾಯಗಳು ಮಾಡುತ್ತಿರುವಂಥ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ ಅದರಂತೆ ಕಲಬುರಗಿ ಜಿಲ್ಲೆಯಲ್ಲಿ ನಾಳೆ ನಡೆಯುತ್ತಿರುವಂಥ ವಿಶ್ವಕರ್ಮ ನಮ್ಮ ಸಮುದಾಯದ ಬಂಧುಗಳಿಗೆ ಹಿಂದುಳಿದ ವರ್ಗಗಳ ಮೋರ್ಚಾ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮೆಲ್ಲ ಹಿಂದುಳಿದ ವರ್ಗಗಳ ಮುಖಂಡರಾಗಿರ್ಬೋದು ವಿವಿಧ ಸಂಘಟನೆಗಳ ಮುಖಂಡರಾಗಿರ್ಬೋದು ಪ್ರಗತಿಪರ ಚಿಂತಕರಾಗಿರ್ಬೋದು ಆ ನಮ್ಮ ಸಚಿನ್ ಪಂಚಾಳ್ ಅವರ ಕುಟುಂಬಕ್ಕೆ ನ್ಯಾಯ ಸಿಗುವ ದೃಷ್ಟಿಯಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಿಗೊಳಿಸಬೇಕಾಗಿ ತಮ್ಮ ಮುಖಾಂತರನ ಕೇಳ್ಕೊತಾ ಇದ್ದೀವಿ ಇವತ್ತಿನ ದಿವಸ ತಮ್ಮ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳೋದರಿಂದ ಆ ಕುಟುಂಬ ಇವತ್ತಿನ ದಿವಸ ಆತ್ಮಹತ್ಯೆ ಮಾಡಿಕೊಂಡಿರೋದ್ರಿಂದ ಏನು ಡೆತ್ ನೋಟ್ ಬರೆದು ಅದರಲ್ಲಿರುವಂಥ ಎಂಟು ಜನರ ಹೆಸರನ್ನು ಹೇಳಿ ಇವತ್ತಿನ ದಿವಸ ಡೆತ್ ನೋಟ್ ಬರೆದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಆ ಎಲ್ಲ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಆ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ಆ ಕುಟುಂಬಕ್ಕೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಮತ್ತು ಆ ಕುಟುಂಬದ ನಿರ್ವಹಣೆಗಾಗಿ ಏನು ಒಂದು ಸರ್ಕಾರಿ ನೌಕರಿ ಕೊಡಬೇಕೆನ್ನುವಂಥ ಬೇಡಿಕೆಯನ್ನು ಕೂಡ ನಾವು ಇಡ್ತಾ ಇದ್ದೀವಿ ಅದರ ಜೊತೆಯಾಗಿ ಇವತ್ತು ದಿವಸ ಸಚಿನ್ ಪಾಂಚಾಳ್ ಅವರು ತಮ್ಮ ಡೆತ್ ನೋಟಲ್ಲಿ ಏನು ಪ್ರಸ್ತಾಪನೆ ಮಾಡಿದಾರ ನಮ್ಮ ಪೂಜ್ಯರಾದಂಥ ಸಿದ್ಧಲಿಂಗ ಸ್ವಾಮೀಜಿಗಳು ಮತ್ತು ಶಾಸಕರಾದಂಥ ಬಸವರಾಜ್ ಮತ್ತಿಮೂಡವರು ಮತ್ತು ನಮ್ಮ ಚಂದು ಪಾಟೀಲ್ ಅವರು ಮಣಿಕಂಠ ರಾಠೋಡ್ ಅವರು ಈ ನಾಲ್ಕು ಜನರ ಹತ್ಯೆಗೆ ಸಂಚೆಯನ್ನು ರೂಪಿಸಲಾಗಿದೆ ಎನ್ನುವಂಥ ಮಾಹಿತಿಯನ್ನು ಇಟ್ಟಿದ್ದಾರೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತಿನ ದಿವಸ ತನಿಖೆಯನ್ನು ಮಾಡಿ ಈ ಎಲ್ಲ ನಮ್ಮ ನಾಲ್ಕು ಜನರಿಗೆ ಇವತ್ತು ರಕ್ಷಣೆಯನ್ನು ಕೊಡುವಂಥ ಕೆಲಸನೂ ಕೂಡ ಮಾಡಬೇಕು ಈ ಎಲ್ಲ ಪ್ರಕರಣ ಹಿಂದೆ ಹಲವಾರು ಸಂಶಯಗಳು ವ್ಯಕ್ತಪಡಿಸಿದ್ರಿಂದ ಇವತ್ತಿನ ದಿವಸ ಈ ಪ್ರಕರಣವನ್ನು ಏನು ಸಿ ಬಿ ಐಗೆ ವಹಿಸಬೇಕೆನ್ನುವಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ ಇದ್ದೀವಿ ಇಲ್ಲಿ ಕಲಬುರಗಿ ಜಿಲ್ಲೆಗೆ ಹೋಲಿಸಿ ನೋಡಿದಾಗ ಇಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಜಿಲ್ಲಾಡಳಿತ ವೈಫಲ್ಯದಿಂದ ಕೂಡಿದೆ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಇವತ್ತಿದ ಸಣ್ಣ ಸಣ್ಣ ಸಮುದಾಯಗಳಾದಂಥ ಇವತ್ತು ಕುಂಬಾರ ಸಮಾಜ ಆಗಿರ್ಬೋದು ಮಡಿವಾಳ ಸಮಾಜ ಆಗಿರ್ಬೋದು ಇವತ್ತು ಹೂಗಾರ ಸಮಾಜ ಆಗಿರ್ಬೋದು ಗಾಣಿಗಿ ಸಮಾಜ ಆಗಿರ್ಬೋದು ಮರಾಠ ಸಮಾಜ ಆಗಿರ್ಬೋದು ಇವತ್ತು ಹಡಪ ಸಮಾಜ ಆಗಿರ್ಬೋದು ಸವಿತಾ ಸಮಾಜ ಆಗಿರ್ಬೋದು ಮಾಲ್ಗಾರ್ ಸಮಾಜ ಎಲ್ಲ ಎಲೆಮರೆಕಾಯಿರುವಂಥ ಸಣ್ಣ ಸಣ್ಣ ಸಮುದಾಯಗಳು ಇವತ್ತು ಭಯಾನಕ ಸ್ಥಿತಿಯಲ್ಲಿ ಇವತ್ತವಾ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಒಂದು ಸಣ್ಣ ಸಮಾಜ ಏನು ಪಂಚಾಳ ಸಮುದಾಯದ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ಏನು ನಿಮ್ಮ ಹಿಂಬಾಲಿಕರು ಇವತ್ತಿನ ದಿವಸ ಅವನಿಗೆ ಇವತ್ತು ಟಾರ್ಚರ್ ಕೊಟ್ಟು ಇವತ್ತು ಆತ್ಮಹತ್ಯೆಯನ್ನು ಮಾಡಿಸಿಕೊಟ್ಟಿದ್ದಾರೆ ಅದರಂತೆ ಇವತ್ತು ಶೇಡಂ ತಾಲೂಕಿನ ಈ ಹಿಂದೆ ಮಡಿವಾಳ ಸಮಾಜದ ನಮ್ಮ ಹನುಮಂತ ಮಡಿವಾಳ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಕೊಟ್ಟು ಇವತ್ತಿನ ದಿವಸ ಆ ವ್ಯಕ್ತಿಗೆ ಅತ್ಯಾಚಾರವನ್ನು ಮಾಡಲಾಗಿದೆ ಅದಲ್ಲದೆ ಇವತ್ತು ಜಿಲ್ಲೆಯಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲೆ ಇವತ್ತು ಅತ್ಯಾಚಾರಗಳು ಸ ಕಂಟಿನ್ಯೂ ಆಗಿ ನಡೀತಾ ಇವೆ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಈ ನಮ್ಮ ಯಳಂತ ತಾಲೂಕಿನ ಕೋರಳಲ್ಲಿ ಆಗಿರ್ಬೋದು ಯಳವಂತಿಗೆ ಆಗಿರಬಲ್ಲೇ ಆಗಿರ್ಬೋದು ಅಪ್ರಾಪ್ತ ಬಾಲಿಕಿಯರಿಗೆ ಅತ್ಯಾಚಾರ ಮಾಡಿ ಕೊಲೆ ಪ್ರಕರಣ ಮಾಡಲಾಯಿತು ಅದರಂತೆ ಪ್ರಚೋದಿತ ಆತ್ಮಹತ್ಯೆಗಳು ಇವತ್ತಿನ ದಿವಸ ಕಲಬುರ್ತಿಯ ನಮ್ಮ ದೇವಾನಂದ ಪ್ರಕರಣದಲ್ಲಿ ಏನು ಆ ಪ್ರಕರಣದ ಆರೋಪಿಗಳು ಇವತ್ತು ಸದಾ ಇವತ್ತು ಉಸ್ತುವಾರಿ ಮಂತ್ರಿ ಜೊತೆನೇ ಇರ್ತಿರು ಆದರೂ ಕ್ರಮ ತೆಗೆದುಕೊಂಡಿಲ್ಲ ಏನು ಈ ಕೂಡ್ಲಿ ಗ್ರಾಮದ ನಾನು ಕಳಗಿ ತಾಲೂಕಿನ ಕೂಡ್ಲಿ ಗ್ರಾಮದ ಅಮರ್ ಎನ್ನುವಂಥ ವ್ಯಕ್ತಿಗೆ ಇವತ್ತು ಬಡ್ಡಿ ಸಲಹೆ ಟಾರ್ಚರ್ ಮಾಡಿ ಅವನಿಗೆ ಆತ್ಮಹತ್ಯೆ ಮಾಡಲಾಯಿತು ಇವತ್ತಿನ ದಿವಸ ಈ ನೆಲೋಗಿಯಲ್ಲಿ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿವಸ ಟಾರ್ಚರ್ ಮಾಡಿ ಅವನಿಗೆ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಹೊಡಲಾಯಿತು ಹಲವಾರು ಪ್ರಕರಣಗಳು ಇವತ್ತಿನ ದಿವಸ ಈ ಒಂದು ಜಿಲ್ಲೆಯಲ್ಲಿ ಆಗ್ತೇವೆ ಆದ್ದರಿಂದ ನಾವು ಇದರೆಲ್ಲ ಸಂಪೂರ್ಣ ಹೊಣೆಯನ್ನು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ತಾವು ವಹಿಸ್ಕೋಬೇಕು ಕೂಡಲೇ ರಾಜೀನಾಮೆ ಕೊಡಬೇಕು ಎನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ಭಯಾನಕವಾದಂಥ ಒಂದು ಮಾಹಿತಿಯನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇದ್ದೀನಿ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಒಂದು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾನು ತಮಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ